ಆ, ಸ್ನೇಹಿತರೆ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ಏನಪ್ಪ ಅಂದರೆ ವಿಚಾರ ಇವತ್ತು powertv ಅವರು ಪ್ರಜ್ವಲ್ ರೇವಣ್ಣನವರ ಬಗ್ಗೆ ಆ, ಭಯಾನಕ ಏನಂಗ ಬೆಚ್ಚಿ ಬೀಳುವ ಸುದ್ದಿ, ಇಡೀ ರಾಜ್ಯನೇ ಬೆಚ್ಚಿ ಬೀಳುವ ಸುದ್ದಿ, ಹೆಣ್ಣು ಮಕ್ಕಳಿಗೆ ಅವಮಾನ ಭಯಂಕರ ಹಂಗೆ ಹಿಂಗೆ ಏನಾಗ ಭಯ ಪಡ್ಕೊತ ಇದ್ದಾರೆ. ಆದರೆ ಇಷ್ಟು ದಿವಸ ಯಾಕೆ ಸುಮ್ಮನೆ ಇದ್ರು? ಇದನ್ನು ತೋರಿಸೋದು ಬಿಟ್ಬಿಟ್ಟು ಈಗ ನಾಳೆ ಓಟ್ ಹಾಕುವ ದಿನ ಈ ಈ ಪ್ರಸಂಗದಲ್ಲಿ ಇವತ್ತೇ ಬಿಡ್ಬೇಕನ್ನೋದು ಏನಿತ್ತು ಇವ್ರಿಗೆ? ಇಷ್ಟು ದಿನ ಯಾಕೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ರು? ಇಷ್ಟು ದಿನ ಇವ್ರು ಬಾಯಲ್ಲಿ ಏನು ಇಟ್ಕೊಂಡಿದ್ರು? ಯಾಕಂದ್ರೆ ಈ ಟಿ ವಿಯವರು ಅವ್ರು ಯಾರೋ ಶೆಟ್ಟಿ ಅಂತ ಇದ್ರಲ್ಲ, ಅವ್ರೇನು ಸತ್ಯಹರಿಶ್ಚಂದ್ರ ತುಂಡು ಅಂತಲ್ಲ. ಯಾಕಂದ್ರೆ ಇದೇ ಶೆಟ್ಟಿ ಅವರು ಆ ಸೌಜನ್ಯ ಕೇಸಲ್ಲಿ ದುಡ್ಡಿಗೆ ಸೇಲಾಗಿದ್ರು. ಅವ್ರು ಯಾರೋ ಹೆಣ್ಮಕ್ಳು ಚಪ್ಪಲಿ ತಗೊಂಡೆಲ್ಲ ಹೊಡೆದಿದ್ರು, ಬಟ್ಟೆ ಎಲ್ಲ ಬಿಚ್ಚಿ ಹಾಕಿದ್ರು. ಇಂಥ ಮಾನಗೆಟ್ಟವರು ಹೇಳ್ತಾ ಇದ್ರಂಥ ಸುದ್ದಿ ಅಂದ್ರೆ ಇದು ಸತ್ಯ ಅಲ್ಲ, ಇದು ಸತ್ಯ. ಅದು ಸತ್ಯ ಆಗಿದ್ರೆ ನಾವು ಖಂಡಿಸೋಣ. ಅದು ಬಿಟ್ಟುಬಿಟ್ಟು ಈ ಚುನಾವಣೆ ದಿನ, ನಾಳೆ ಓಟ್ ಹಾಕುವ ದಿನ ಇವತ್ತು ಬಾಯಿ ಬಡ್ಕೊಂಡು ಕುತ್ಕೊಂಡ್ರದು ಏನಿದೆ? ಇವತ್ತು ಎಲ್ಲ ಚಾನಲ್ಲೂ ನಮ್ಮದೇ ಮೊದಲು, ನಮ್ಮಲ್ಲೇ ಮೊದಲು, ನಮ್ಮಲ್ಲೇ ಮೊದಲು ಅಂತೇಳಿ ಬಾಯಿ ಬಡ್ಕೊಳ್ಳೋರು. ಆದರೆ ಯಾವ ಚಾನಲಲ್ಲೂ ತೋರಿಸ್ತಾ ಇಲ್ಲ. ಇವರು ಮಾತ್ರ ಯಾಕೆ ತೋರಿಸ್ತಾ ಇದ್ದಾರೆ? ಒಂದು ದುಡ್ಡಿಗೆ ಡೀಲ್ ಆಗೋ ಮಟ್ಟಕ್ಕೆ ಇವರು ತೋರಿಸ್ತಾ ಇದ್ದಾರೆ. ಇವರು ಡೀಲ್ಗಾರರು, ಭಯಾನಕ ಡೀಲ್ಗಾರರು ಇವರು ಚಾನಲ್ ಅವರು. ಅದರಿಂದ ಇವತ್ತು ಪ್ರಜ್ವಲ್ ರೇವಣ್ಣ ಅವ್ರ ಸುದ್ದಿನ ಇವತ್ತು ಇಷ್ಟು ದಿನ ಬಿಟ್ಟು, ಇಷ್ಟು ದಿನ ಸುಮ್ಮನೆ ಕೂತ್ಕೊಂಡು, ಇಷ್ಟು ದಿನ ಬಾಯಲ್ಲಿ ಗೆಣಸಿಟ್ಕೊಂಡಿದ್ರ, ಇಷ್ಟು ದಿನ ಬಾಯಲ್ಲಿ ಕಡು ಬಿಟ್ಕೊಂಡಿದ್ರ, ಯಾಕೆ ತೋರಿಸ್ಬೇಕಾಗಿತ್ತಲ್ಲ? ಇವತ್ತೇ ಯಾಕೆ ತೋರಿಸ್ತಾ ಇದ್ದಾರೆ? ನಾಳೆ ಬೆಳಗ್ಗೆ ಇರಿದ್ರೆ ಓಟ್ ಹಾಕಬೇಕು, ಏಳು ಗಂಟೆಯಿಂದ ಓಟ್ ಸ್ಟಾರ್ಟಿಂಗ್ ಇದೆ. ಇವತ್ತು ಇಷ್ಟು ದಿನ ಹೇಳ್ಬೇಕಾಗಿತ್ತಲ್ಲ, ಪ್ರಜ್ವಲ್ ರೇವಣ್ಣ ಸರಿ ಇರಲಿಲ್ಲ, ಹಂಗೆ ಮಾಡವ್ರೆ ಹಿಂಗೆ ಮಾಡವ್ರೆ ಅಂತಂದು ಇಷ್ಟು ದಿನ ಯಾಕೆ ಬಾಯಲ್ಲಿ ಕಡು ಬಿಡ್ಕೊಂಡು ಕೂತ್ಕೊಂಡಿದ್ರಿ? ಇದು ಅವು ತಪ್ಪು ಮಾಡಿದ್ರೆ ನಾವು ಖಂಡಿಸೋಣ, ತಪ್ಪನ್ನ ಸಮರ್ಥನೆ ಮಾಡ್ಕೊಳ್ಳೋದಿಲ್ಲ. ಯಾವುದೇ ಕಾರಣಕ್ಕೂ ಸಪ್ ತಪ್ಪನ್ನು ನಾವು ಸಮರ್ಥನೆ ಮಾಡಿಕೊಳ್ಳುವುದಿಲ್ಲ. ಅವ್ರು ತಪ್ಪು ಮಾಡಿದರೆ ತಪ್ಪು ಅಂತ ಹೇಳ್ತೀವಿ ನಾವು. ಆದರೆ ಇಷ್ಟು ದಿನ ಸುಮ್ಮನೆ ಇದ್ದು ಈಗ ಯಾಕೆ ಬಾಯಿ ಬಡ್ಕೊತ ಇದ್ರಿ? ನೀವೇನು ಸತ್ಯರ್ಜಿ ತುಂಡು ಹಂಗಾರೆ? ಬೇರೆ ಪಕ್ಷದಲ್ಲೆಲ್ಲ ಸತ್ಯರ್ಜಿ ತುಂಡುಗಳಿದ್ದಾರೆ ಹಂಗಾರೆ? ಬೇರೆ ಪಕ್ಷದಲ್ಲಿ ಯಾರು ಕಳ್ಳರೇ ಇಲ್ವಾ? ಬೇರೆ ಪಕ್ಷದಲ್ಲಿ ಯಾರು ಮೋಸ ಮಾಡಿಲ್ವ ಹಂಗಾರೆ? ಎಷ್ಟೆಷ್ಟು ಅನ್ಯಾಯ ಮಾಡಿರೋರಿದ್ದಾರೆ, ಎಷ್ಟೆಷ್ಟು ಮೋಸ ಮಾಡಿರೋರಿದ್ದಾರೆ, ಎಷ್ಟೆಷ್ಟು ಲೂಟಿ ಹೊಡೆದಿರೋರಿದ್ದಾರೆ. ಚರಂಡಿಗಳು ಬಿಟ್ಟಿಲ್ಲ, ದೊಡ್ಡ ದೊಡ್ಡ ಸರ್ಕಾರಿ ಜಾಗಗಳನ್ನು ಬಿಟ್ಟಿಲ್ಲ, ಈ ಮೋರಿ ಜಾಗ ಬಿಟ್ಟಿಲ್ಲ, ಇಂತಿಂಥ ಲೂಟಿ ಹೊಡೆದಿರೋದಿದ್ದಾರೆ. ಇಂಥವ್ರನ್ನೆಲ್ಲ ಬಿಟ್ಟು ಪ್ರಜ್ವಲ್ ರೇವಣ್ಣರ ಬಗ್ಗೆ ಇವತ್ತು ಬಾಯ್ ಬಡ್ಕೊಂಡು ಕೂತ್ಕೊಂಡಿದ್ದಾರಲ್ಲ ಮಧ್ಯಾಹ್ನದಿಂದ. ಅದು ನಾ ತೋರಿಸ್ತೀನಿ, ನಾ ತೋರಿಸ್ತೀನಿ, ನಾನು ಬಿಟ್ಟೆ, ನಾನು ಬಿಟ್ಟೆ, ಇಡೀ ರಾಜ್ಯನೇ ಬೆಚ್ಚಿ ಬೀಳೋ ಸುದ್ದಿ. ಯಾರು ಬೆಚ್ಚಿ ಬೀಳಲ್ಲ, ಟಿ ವಿಲಿ ಮಾತ್ರ ಬೆಚ್ಚಿ ಬೀಳ್ತಿದಾರೆ ಹೊರತು ಜನಗಳು ಯಾವುದೇ ಕಾರಣಕ್ಕೂ ಎಲ್ಲಿ ಬೆಚ್ಚಿ ಬೀಳಲ್ಲ. ಯಾರು ಮುಟ್ಟಾಳ್ರಲ್ಲ. ಅವ್ರೇನಾದ್ರು ತಪ್ಪು ಮಾಡಿದರೆ ಖಂಡಿಸೋಣ, ಕಂಪ್ಲೇಂಟ್ ಕೊಡಿ, ಕೇಸಾಗುತ್ತೆ. ಅದು ಬಿಟ್ಬಿಟ್ಟು ನಾಳೆ ಓಟ್ ಹಾಕೋ ದಿನ ಇವತ್ತೇ ಸುದ್ದಿ ಬಾಯಿ ಬಡ್ಕೊಳ್ಳೋ ಅವಶ್ಯಕತೆ ಇರಲಿಲ್ಲ. ಎಷ್ಟೊಂದು ಏನು ನೂರೈವತ್ತು ಚಾನಲ್ಲವೇ, ಯಾವ ಚಾನಲಲ್ಲೂ ಬರದೆ ಇವತ್ತು ಯಾವ್ದಾರ ಸುದ್ದಿ ಬಂದರೆ ನಮ್ಮಲ್ಲೇ ಮೊದಲು, ನಮ್ಮಲ್ಲೇ ಮೊದಲು, ಭಯಾನಕ ಸುದ್ದಿ, ಇಡೀ ದೇಶನೇ ಅಲುಗಾಡ್ಬಿಡ್ತೈತಿ, ಇಡೀ ಕರ್ನಾಟಕನೇ ಅಲುಗಾಡ್ಬಿಡ್ತೈತಿ, ಚಿಂದ ಚಿತ್ರಾನ್ನ ಆಗ್ಬಿಡ್ತೈತಿ, ಈ ಥರ ಎಲ್ಲ ತೋರಿಸೋರು. ಎಲ್ಲರೂ ಸುಮ್ಮನೆ ಇದ್ದು ಇವರು ಮಾತ್ರ ತೋರಿಸ್ತಾರಂದರೆ ಇದು ಮಾತ್ರ ಇದು ಬಹಳ ಟಿ ಆರ್ ಪಿ ತಗೊಳ್ತಾ ಇದೆ. ಇದು ದುಡ್ಡಿನ ಬೇಡಿಕೆ ಇದು. ಯಾಕಂದ್ರೆ ಇ ಒ ಎ ಏನು ಸತ್ಯಹರಿಶ್ಚಂದ್ರ ತುಂಡಲ್ಲ, ನೋಡಿದ್ದೀವಿ. ಒಂದು ಇವ್ರ ಯೋಗ್ಯತೆಗೆ ಒಂದು ಸೌಜನ್ಯ ಕೇಸು ಇದನ್ನು ಸಮರ್ಥನೆ ಮಾಡ್ಕೊಂಡು ಇವತ್ತು ಬಾಯ್ ಬಡ್ಕೊಂಡು ಅದನ್ನು ಕೂಡ ದುಡ್ಡಿಗೆ ಡೀಲ್ ಮಾಡ್ದಾರೆ ಇವರು. ಇಂಥ ಇದನ್ನು ಕೂಡ ದುಡ್ಡಿಗೆ ಡೀಲ್ ಮಾಡಲ್ವಾ?
ಇದಕ್ಕೆ ದುಡ್ಡಿಗೆ ಡೀಲ್ ಮಾಡ್ಕೊಂಡೇ ಈ ವಿಷಯನ ಇಷ್ಟು ದಿನ ಸುಮ್ಮನೆ ಇದ್ದು ಆಗ್ತಾ ಇದಾರೆ ಅಂದರೆ ಇದು ದುಡ್ಡಿಗೆ ಡೀಲ್ ಆಗಿದೆ. ಯಾಕಂದರೆ ಒಂದು ಹೆಣ್ಮಗು ಸೌಜನ್ಯ ಕೇಸ್ನೇ ಇವರು ಡೀಲ್ ಮಾಡಕ್ಕೆ ಕುಂದಿರ್ಸಿದ್ರು, ಸೌಜನ್ಯ ಕೇಸ್ನೇ ಹಾಳು ಮಾಡಾಕ್ಬಿಟ್ಟಿದ್ರು ದುಡ್ಡಿಗೋಸ್ಕರ ದುಡ್ಡಿಗೋಸ್ಕರ ಸೌಜನ್ಯ ಕೇಸನ್ನೇ ಹಾಳು ಮಾಡಾಕಿದ್ರು. ಅಂಥದ್ರಲ್ಲಿ ಈ ಕೇಸು ಕೂಡ, ಈ ಪ್ರಜ್ವಲ್ ರೇವಣ್ಣವ್ರದ್ದು ಕೂಡ ದುಡ್ಡಿಗೋಸ್ಕರ ಇಷ್ಟು ದಿನ ಬಾಯಿ ಮುಚ್ಕೊಂಡು ಸುಮ್ಮನೆ ಎದ್ದು ಇವತ್ತು ಬಿಟ್ಟಿದ್ದಾರಂದರೆ ದುಡ್ಡು, ದುಡ್ಡು, ದುಡ್ಡು. ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ದುಡ್ಡಿದ್ರೆ ಏನು ಬೇಕಾದ್ರೂ ಮಾಡಬಹುದು ಅಂತಂದು ಇವರೆಲ್ಲ ತೋರಿಸ್ಕೊಡ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ, ನಮಸ್ಕಾರ. ಇಂಥ ಸುದ್ದಿಗಳನ್ನು ನಂಬಕ್ಕೆ ಹೋಗಬೇಡಿ ಅಷ್ಟೇ.